ಒಂದು ಗಾಂಧಿ ಜ್ಯೋತಿ ಅಂತೇಳಿ ಗಾಂಧಿ ಜ್ಯೋತಿನ ತೆಗೆದುಕೊಂಡು ಅದನ್ನು ವೇದಿಕೆ ಮೇಲೆ ಅಧಿವೇಶನ ಮುಗಿಯೋವರೆಗೂ ಇಡಬೇಕು. ತದನಂತರ ಬೆಳಗಾಂ ನಗರದಲ್ಲಿ ಗಾಂಧಿ ಪ್ರತಿಮೆ ಏನಾದರೂ ಇದ್ದರೆ ಅದನ್ನು ಆ ಸ್ಥಳದಲ್ಲಿ ಅಥವಾ ಇನ್ಯಾವುದಾದ್ರೂ ಒಂದು ಪ್ರಮುಖ ಸ್ಥಳದಲ್ಲಿ ಸದಾಕಾಲ ಆ ಜ್ಯೋತಿ ಉರಿಯೋ ರೀತಿಯಲ್ಲಿ ಏರ್ಪಾಡನ್ನು ಮಾಡಬೇಕು ಅಂತೇಳಿ ನನ್ನ ಒಂದು ಸಲಹೆ.
ಒಂದೇ ಒಂದು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂತ, ಜಿಲ್ಲಾಧ್ಯಕ್ಷರು, ಇಡೀ ರಾಜ್ಯದ ಜಿಲ್ಲಾಧ್ಯಕ್ಷರ ಪರವಾಗಿ ಹಾಗೂ ಇಡೀ ರಾಜ್ಯದ ಬ್ಲಾಕ್ ಅಧ್ಯಕ್ಷರ ಪರವಾಗಿ ಒಂದೇ ಒಂದು ಸಲಹೆಯನ್ನ, ಒಂದು ರಿಕ್ವೆಸ್ಟ್ ಅಂತಾನೆ ತಿಳ್ಕೊಳ್ಳಿ. ಏನವತ್ತು ನಮ್ಮ ರಾಹುಲ್ ಗಾಂಧೀಜಿ ಇರ್ಬೋದು, ನಮ್ಮ ರಾಷ್ಟ್ರಾಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆಜಿ ಇರ್ಬೋದು ಬರ್ತಾರೆ. ಅವತ್ತಿನ ಹಿಂದಿನ ದಿನ ಒಂದು ಅರ್ಧ ಗಂಟೆ ಅಥವಾ 1 ಗಂಟೆಗಳ ಕಾಲ ಈ ಎಲ್ಲ ಅಧ್ಯಕ್ಷರುಗಳಿಗೆ ಗಾಂಧೀಜಿಯವರ ಒಂದು ವಿಚಾರಧಾರೆಯನ್ನ ತಿಳಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ನಮಗೆ ಇನ್ನೊಂದು ಅವಕಾಶ ಸಿಕ್ಕಿದೆ ಗಾಂಧಿ ಬಗ್ಗೆ ತಿಳಿ ಹೇಳೋದಕ್ಕೆ. ಬಿಜೆಪಿಯವರು ಬಹಳ ವರ್ಷಗಳಿಂದ ಗಾಂಧಿಯ ಲೆಗಸಿಯನ್ನು ಹಾಳು ಮಾಡೋದಕ್ಕೆ ಹೊರಟಿದ್ದಾರೆ. ಈ ದೇಶ ವಿಭಜನೆ ಆಗೋದಕ್ಕೆ ಮಹಾತ್ಮ ಗಾಂಧೀಜಿ ಕಾರಣ ಅನ್ನುವಂಥ ಒಂದು ತಪ್ಪು ಸಂದೇಶ ರವಾನಿಸ್ತಾ ಇರೋದು ನಮ್ಗೆಲ್ಲರಿಗೂ ಗೊತ್ತಿದೆ. ನಾನು ಇವತ್ತು ಒಂದು ವಿಡಿಯೋ ನೋಡಿದೆ ಧ್ರುವರಾತಿ ಬಗ್ಗೆ. ಬಹಳ ನೀಟಾಗಿ ಹೇಗೆ ಗಾಂಧೀಜಿಯವರು ಕೊನೆಯ ಕ್ಷಣದವರೆಗೂ ವಿಭಜನೆ ಮಾಡಬಾರ್ದು ಅಂತ ಎಷ್ಟು ಪ್ರಯತ್ನ ಪಟ್ಟರು ಅನ್ನೋದ್ರ ಬಗ್ಗೆ ಒಂದು ಬ್ಯೂಟಿಫುಲ್ ವಿಡಿಯೋ ಇದೆ. ನಾವು ಕೆಪಿಸಿಸಿ ಈ ಸಂದರ್ಭದಲ್ಲಿ ಆ ತರ ಒಂದು ವಿಡಿಯೋಸ್ ಮಾಡಬೇಕು, ಜನಗಳ ಹರಿ ಬಿಡಬೇಕು ಮತ್ತು ಅವತ್ತಿನ ದಿನ ಎಲ್ಲ ನ್ಯೂಸ್ ಪೇಪರ್ಗಳಲ್ಲಿ ಇದರ ಬಗ್ಗೆ ಆರ್ಟಿಕಲ್ಸ್ ಪಬ್ಲಿಷ್ ಮಾಡಿಸಿದ್ರೆ ಎಲ್ಲರಿಗೂ ತಲುಪುತ್ತೆ ಅನ್ನೋದು ನನ್ನ ಅಭಿಪ್ರಾಯ, ಅದು ನನ್ನ ಸಲಹೆ. Thank you.
ಗಾಂಧೀಜಿಯವರು ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಒಂದು ರೆಕಗ್ನೈಸೇಷನ್ ಮಾಡ್ತಿದ್ರು. ಅವರು ಸಾಮಾನ್ಯವಾದ ಮಾನವನಿಂದ ಮಹಾತ್ಮರಾದದ ಬಗ್ಗೆ ಲಿಟ್ರೇಚರ್ಗಳಿಗೆ ಆಗಲೇ ಸುಮಾರು ಕಡೆ ಎಲ್ಲ ಕಡೆ ಇದೆ. ಅದನ್ನು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಒಂದು ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಹಾತ್ಮ ಗಾಂಧಿ ಅವರನ್ನು ಗ್ಲೋರಿಫಿಕೇಶನ್ ಮಾಡಬೇಕು ಅನ್ನೋದು ನಮ್ಮ ಲಿಟ್ರೇಚರ್ ಮುಖಾಂತರ ಮಾಡ್ಬೋದು. ಈಗಾಗಲೇ ಸೌತ್ ಆಫ್ರಿಕಾದಲ್ಲಿ ಅವರು ವಕೀಲರಾಗಿ ವ್ಯಾಸಂಗ ಮಾಡ್ತಿದ್ದಾಗ ಅಲ್ಲಿ ನಡೆದಂಥ ಒಂದು ಕಾರ್ಯಕ್ರಮಗಳು, ಅದರ ಜೊತೆಗೆ ಭಾರತಕ್ಕೆ ಬಂದ ಮೇಲೆ ಅವರು ಮಾಡಿದಂಥ ಕಾರ್ಯಕ್ರಮಗಳು, ಅಲ್ಲದೆ ಮಾರ್ಟಿನ್ ಲೂಥರ್ ಕಿಂಗ್ ಅವರು ಅಮೆರಿಕಾದಲ್ಲಿ ಅವರೊಬ್ಬ ಶಿಷ್ಯರಾಗಿದ್ದರು ಅವರಿಗೆ. ಸೊ ಅಮೆರಿಕಾದಲ್ಲೂ ಕೂಡ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಆತ್ಮನ ಮಹಾತ್ಮವಾಗಿ ಟ್ರಾನ್ಸ್ಫಾರ್ಮೇಷನ್ ಆಗಿದ್ದದ ಬಗ್ಗೆ ಇನ್ನು ಹೆಚ್ಚಿನ ರೀತಿಯಲ್ಲಿ ನಾವು ಗ್ಲೋರಿಫೈ ಮಾಡ್ಬೋದು ಅಂತ ಹೇಳ್ತಾ ನನಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ಧನ್ಯವಾದಗಳು.
ಏನು ಬೆಳಗಾಂ ಅಧಿವೇಶನಕ್ಕೆ ತಾವೇನು ಆದೇಶ ಕೊಟ್ಟಿದ್ದೀರಾ, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಬ್ಲಾಕ್ನಲ್ಲಿ ನಾವೆಲ್ಲರಿಗೂ ಸಭೆಗಳು ಮಾಡಿ ಯಾವ ಥರ ಬರಬೇಕು, ಏನು ಜವಾಬ್ದಾರಿ ತಾವು ಕೊಡ್ತೀರಾ ಅದನ್ನು ನಾವು ನಿಭಾಯಿಸ್ತೇವೆ. ಮತ್ತು ಇವತ್ತು ನಾವೆಲ್ಲ ಗಾಂಧಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಗಾಂಧಿನ ಕೊಂದಿದ್ಯಾರು? ಗೋಡ್ಸೆ ಬಗ್ಗೆ ಜನರಿಗೆ ಸಾಕಷ್ಟು ನಮ್ಮ ಲೀಡರ್ಸ್ಗಳು ಗೊತ್ತಿಲ್ಲ. ನಾವು ಬರೇ ಗೋಡ್ಸೆ, ನಮ್ಮ ಗಾಂಧೀಜಿಯವ್ರನ್ನ ಕೊಂದಿರೋರು ಇವತ್ತು ದೇಶನ ಆಡಾಡ್ತಾ ಇದ್ದಾರೆ. ಅದರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಗಾಂಧಿ ಬಗ್ಗೆ ಮತ್ತೆ ಗಾಂಧಿ ವರ್ಸಸ್ ಗೋಡ್ಸೆ ಏನು ಉಗ್ರಪ್ಪ ಅವ್ರು ಹೇಳಿದ್ರು, ಅದರ ಬಗ್ಗೆ ನಾವೆಲ್ಲ ನಮ್ಮ ಪಕ್ಷದ ನಾಯಕರುಗಳಿಗೆ, ನಮ್ಮ ಬ್ಲಾಕ್ ಅಧ್ಯಕ್ಷರಿಗೆ ತೀವ್ರವಾಗಿ ವಿಚಾರವಾಗಿ ಹೇಳ್ತಕ್ಕಂಥ ಮಾತು ಹೇಳ್ತಾ, ನಾವು ನೀವೇನು ಜವಾಬ್ದಾರಿ ಕೊಡ್ತೀವಿ ನಾವು ಮಾಡ್ತೀವಿ ಅಂತ ನನ್ನ ಮಾತು ಮುಗಿಸ್ತೀನಿ. ಜೈ.
ಏನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಗಾಂಧಿ ಭಾರತ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಅದರ ಪ್ರಯುಕ್ತ ನಂದಾದರೂ ಒಂದು ಅಭಿಪ್ರಾಯ ಅಂದರೆ, ಏನು ಗಾಂಧೀಜಿಯವರನ್ನು ಏನು 100 ವರ್ಷಗಳ ಇತಿಹಾಸದ ನಂತರ ಒಂದು ವರ್ಷ ಪೂರ್ತಿ ಕಾರ್ಯಕ್ರಮ ಪ್ರಸ್ತುತ ಇರಬೇಕು ಅಂದರೆ, ಈ ವರ್ಷ ಪೂರ್ತಿ ಸರ್ಕಾರದ ವತಿಯಿಂದ ವಿಶೇಷವಾಗಿ ಪ್ರಾಥಮಿಕ ಶಾಲೆಗಳಲ್ಲಿ ಒಂದು ಸಬ್ಜೆಕ್ಟು ಅಥವಾ ಒಂದು ಕ್ಲಾಸು ಕಡ್ಡಾಯವಾಗಿ ಮಹಾತ್ಮ ಗಾಂಧಿಯವರ ಬಗ್ಗೆ, ಅವರ ಇತಿಹಾಸದ ಬಗ್ಗೆ ಪಾಠ ಪುಸ್ತಕವನ್ನು ಪುಸ್ತಕದ ರೂಪದಲ್ಲಿ ತರೋದು ಅಥವಾ ಅವರಿಗೆ ಮಕ್ಕಳಿಗೆ ಉಪಾಧ್ಯಾಯರ ಕಡೆಯಿಂದ ಹೇಳಿಸ್ತಕ್ಕಂಥದ್ದು ಒಂದು ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಬೇಕು ಅಂತ ನಾನಾದರೂ ವಿನಂತಿಸ್ತೇನೆ. ಮತ್ತು ಏನು ಸರ್ಕಾರದ ಜಾಹೀರಾತುಗಳಿರ್ಬೋದು, ಪತ್ರಿಕೆಗಳಲ್ಲಿ ಪ್ರತಿನಿತ್ಯ ಬರ್ತಾ ಇರುತ್ತೆ. ಒಂದು ವರ್ಷ ಪೂರ್ತಿ ಗಾಂಧಿ ಭಾರತದ ಹೆಸರಿನಲ್ಲಿ ಸರ್ಕಾರದ ವಿವಿಧ ಜಾಹೀರಾತುಗಳು ಬಂದಾಗ ಗಾಂಧೀಜಿಯವರ ಬಗ್ಗೆ ಕೆಲವು ಅವರ ಸಂದೇಶಗಳನ್ನು ಆ ಪ್ರಕಟಣೆ ಏನು ಜಾಹೀರಾತು ಇರ್ಬೋದು, ಅದರಲ್ಲಿ ಕೆಳಗಡೆ ಅಥವಾ ಮೇಲ್ಗಡೆ ಒಂದು ಆ ಗಾಂಧೀಜಿಯ ಸಂದೇಶವನ್ನು ಕಡ್ಡಾಯವಾಗಿ ಆಗ್ತಕ್ಕಂಥ ಆದೇಶವನ್ನು ವಾರ್ತಾ ಮತ್ತು ಪ್ರಚಾರ ಇಲಾಖೆಗೆ ವಹಿಸ್ತಕ್ಕಂಥದ್ದು. ಮತ್ತೆ ಏನು 26, 27ನೇ ತಾರೀಕು ಬೆಳಗಾವಿಯಲ್ಲಿ ನಡೀತಕ್ಕಂಥ ಏನು ಕಾಂಗ್ರೆಸ್ ಅಧಿವೇಶನವನ್ನು ಏನು ತಾವು ಈಗಾಗಲೇ ಹಲವಾರು ಪ್ರತಿಜ್ಞಾವಿಧಿ ಕಾರ್ಯಕ್ರಮದ ರೀತಿಯಲ್ಲಿ ಎಲ್ಲ ಬ್ಲಾಕ್ ಯಾರ್ಯಾರು ಬರೋಕ್ಕಾಗದೇ ಇರತಕ್ಕಂಥವರು ನಮ್ಮ ಕಾರ್ಯಕರ್ತರು ಅಥವಾ ಸಾರ್ವಜನಿಕರು ಹಳ್ಳಿಗಳಲ್ಲಿ ಅದನ್ನು ನೋಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಏನು ಪ್ರತಿಜ್ಞಾ ಕಾರ್ಯಕ್ರಮದ ರೀತಿಯಲ್ಲಿ ಅವಕಾಶವನ್ನು ಮಾಡಿಕೊಡೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾನು ವಿನಂತಿಸ್ತಾ ನನ್ನ ಮಾತು.
ವಿನಿಮಯ ಈ ಕಾರ್ಯಕ್ರಮ ಮಾಡಿ, ಆಮೇಲೆ ಜಿಲ್ಲಾ ಕೇಂದ್ರದಲ್ಲಿ ಎಲ್ಲ ಬ್ಲಾಕ್ನವರು ಸೇರಿ ಒಂದು ಮಾರ್ಚು ಒನ್ ಡೇ ಗಾಂಧಿ ವಿಚಾರಗಳ ಜನಕ್ಕೆ ತಲುಪಿಸೋ ಕೆಲಸ ಮಾಡಿದ್ರೆ ಭಾಳ ಒಳ್ಳೆಯದು. ಮತ್ತು ಗಾಂಧಿ ಲಿಟ್ರೇಚರನ್ನು ನಾವು ಫ್ರೀಯಾಗಿ ಕೊಟ್ಟರೆ ಸರ್ಕಾರದಿಂದ ತುಂಬ.
ಚಳ್ಳಕೆರೆ ಹಾಗೂ ಹಿರಿಯೂರಲ್ಲಿ ಶಂಕುಸ್ಥಾಪನೆಗೆ ಸಿದ್ಧತೆಗೆ ಎಲ್ಲ ತಯಾರಿ ನಡೀತಾ ಇದೆ. ಜಿಲ್ಲಾಧ್ಯಕ್ಷರಾದಂಥ ತಾಜ್ಪೀರ್ ಅವರು ಇಲ್ಲೇ ಇದ್ದಾರೆ, ವರ್ಕಿಂಗ್ ಪ್ರೆಸಿಡೆಂಟ್ ಹಾಲ್ಸ್ವಾಮಿ ಅವರು ಹಾಗೂ ಚಳ್ಳಕೆರೆ ಶಾಸಕರಾದಂಥ ರಘುಮೂರ್ತಿಯವರು ಇಲ್ಲೇ ಉಪಸ್ಥಿತರಿದ್ದಾರೆ. ಬೇರೆ ಬೇರೆ ಬ್ಲಾಕ್ಗಳು ಸಹಿತ ಯಾರೋ ಸಿದ್ಧತೆಗಳಿದ್ದರೆ ಇಲ್ಲಿ ಹೆಸರುಗಳನ್ನ ಪಟ್ಟಿಯಲ್ಲಿ ಸೇರಿಸಬೇಕು ಅಂತೇಳಿ ಮುಖಾಂತರ ಕೋರ್ಕೊಳ್ತೇನೆ.
ಇವತ್ತೇನು ನಾವು 100 ವರ್ಷದ್ದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಇದಕ್ಕೆ ಮೊದಲು ನಾವು ಬಳ್ಳಾರಿ ಪಾದಯಾತ್ರೆ ಮಾಡಿದ್ದಿರ್ಬೋದು, ಮೇಕೆದಾಟದಿರ್ಬೋದು, ಭಾರತ್ ಜೋಡೋ ಇರ್ಬೋದು. ಈ ಕಾರ್ಯಕ್ರಮಗಳಲ್ಲಿ ಯಾರ್ಯಾರು ಭಾಗವಹಿಸ್ತಾರೋ ಅವರಿಗೆಲ್ಲ ಒಂದು ನೆನಪು ಮಾಡಿಕೊಳ್ಬೇಕು ಅನ್ನೋದಾದರೆ, ಇವತ್ತೇನು ನಾವು ಬೆಳಗಾವಿಯಲ್ಲಿ ಸಭೆ ಮಾಡ್ತಿದ್ದೀರಿ, ಅದರಲ್ಲಿ ಅವರಲ್ಲಿ ಯಾರ್ಯಾರು ನಮಗೆ ಸಂಪರ್ಕ ಸಿಗ್ತಾರೋ ಅವ್ರನ್ನೆಲ್ಲ ಸೇರಿಸೋದಕ್ಕೆ ಒಂದು ಅವಕಾಶ ಇದೆ. ಇವಾಗ ಒಂದಷ್ಟು ನಾವು ಭಾರತ್ ಜೋಡೋ ಕಾರ್ಯಕ್ರಮ ಮಾಡಿದ್ರಲ್ಲೂ ಒಂದಷ್ಟು ಜನ ನಮಗೆ ಅದರಲ್ಲಿರೋರು ಸಿಗ್ತಾರೆ. ಮತ್ತು ಅದ್ರ ಜೊತೆಗೆ ಮೇಕೆದಾಟು ಪ್ರೋಗ್ರಾಮ್ದಿರ್ಬೋದು, ಈ ಕಾರ್ಯಕ್ರಮಗಳಲ್ಲಿ ಮಾಡಿರೋದು. ಮತ್ತು ಬೆಂಗಳೂರು ಒಂದು ಪ್ರೋಗ್ರಾಮ್ ನಾವು ಏನು ಮಾಡಿದ್ರೆ ರಿಜಿಸ್ಟ್ರೇಷನ್ ಮಾಡಿದರೆ ಅವ್ರದ್ದು ಸಿಕ್ಕೇ ಸಿಗ್ತದೆ. ಅವ್ರನ್ನೆಲ್ಲ ಇದರಲ್ಲಿ ಭಾಗವಹಿಸ್ಲಿಕ್ಕೆ ಒಂದು ಅವಕಾಶ ಮಾಡಿ ಅವ್ರಿಗೆ ಸಂದೇಶ ಹೋದರೆ ಅವ್ರು ಭಾಗವಹಿಸಬೇಕು ಅಂದರೆ ಅವ್ರು ಭಾಳ ಪ್ರೀತಿಯಿಂದ ಇದರಲ್ಲಿ ಭಾಗವಹಿಸ್ತಾರೆ. ಆ ಗುಜರಾತ್ನಲ್ಲೂ ನಾವೇನು ಹೋಗಿದ್ರಿ ದಂಡಿಯಾತ್ರೆಗೆ, ಅವರೂ ಒಂದಷ್ಟು ಜನ ನಮ್ಮ ಕರ್ನಾಟಕದಿಂದ ಹೋದವರು ಇದ್ದಾರೆ, ಅವ್ರನ್ನೂ ಸಂಪರ್ಕ ಮಾಡ್ಬೋದು. ಇಲ್ಲಾಂದರೆ ನಾವು ಜಾಹೀರಾತು ಕೊಟ್ಟರೇನು ಅವ್ರು ಬಂದ್ಬಿಡ್ತಾರೆ. ಅವ್ರನ್ನೆಲ್ಲ ಇದರಲ್ಲಿ ಭಾಗವಹಿಸಿದ್ರೆ ಚೆನ್ನಾಗಿ ಇರ್ತೈತೆ ಅನ್ನೋದು ನನ್ನ ಅಭಿಪ್ರಾಯ.
ಈ ಒಂದು 100 ವರ್ಷದ ಶತಮಾನೋತ್ಸವನ್ನ ಮಾಡ್ತಾ ಇರೋದಕ್ಕೆ ನಾನು ಕಾಂಗ್ರೆಸ್ ಸಮಿತಿಯನ್ನ ಮತ್ತೆ ನಮ್ಮ ಸರ್ಕಾರವನ್ನ ಅಭಿನಂದಿಸ್ತೇನೆ. ಈ ಸಂದರ್ಭದಲ್ಲಿ ನನಗನ್ಸಿದ್ದು, ಗಾಂಧೀಜಿಯವರು ಕರ್ನಾಟಕದಲ್ಲಿ ಯಾವ್ಯಾವ ಜಾಗಕ್ಕೆ ಬಂದಿದ್ರು ಆ ಜಾಗಗಳು ಇವತ್ತು ಕೆಲವೊಂದು ಸುಸ್ಥಿತಿಯಲ್ಲಿದೆ, ಕೆಲವೊಂದು ಸುಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ.
ಎಲ್ಲ ಒಳ್ಳೊಳ್ಳೆ ಸಲಹೆಗಳನ್ನ ಕೊಟ್ಟಿದ್ದೀರಿ. ಮಿನಿಸ್ಟರ್ಗಳಕ್ಕಿಂತ ಕಾರ್ಯಕರ್ತರು ಒಳ್ಳೊಳ್ಳೆ ಸಲಹೆಗಳು ಕೊಟ್ಟಿದ್ದೀರಿ, ಅದಕ್ಕೆಲ್ಲರಿಗೂ ಅಭಿನಂದನೆಗಳು. ಒಂದು ವಿಚಾರ ತಮಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ವರ್ಷ 100 ಕಾಂಗ್ರೆಸ್ ಕಚೇರಿಗಳನ್ನ ಕಟ್ಟಬೇಕು ಅಂತೇಳಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ತಿಳಿಸಿದ್ದೀನಿ. ನಮ್ಮ ಹತ್ರ ಎಷ್ಟು ಬಂದಿದೆ GC? 68 ಬಂದಿದೆ. ನಾವು ರೆಡಿ ಮಾಡ್ಕೊಂಡಿದ್ದೀವಿ ಅಂತ 68 ಬಂದಿದೆ. ಸೊ ಅದರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಸ್ಬೇಕು. ಯಾಕೆಂದ್ರೆ ಅದನ್ನು ವರ್ಚುವಲ್ಲಿ ಇನಾಗ್ರೇಟ್ ಮಾಡೋದು ಫೌಂಡೇಶನ್. ಕಾಂಗ್ರೆಸ್ ಹೆಸರಿಗೆ ಏನಾದ್ರು ಒಂದು ಅಗ್ರಿಮೆಂಟ್ ಆಗಲಿಲ್ಲ ಅಂದ್ರೆ, ರಿಜಿಸ್ಟ್ರೇಷನ್ ಆಗಲಿಲ್ಲ ಅಂದ್ರೆ ಸುಮ್ಮನೆ ಹಂಗೆಲ್ಲ ಕಾಂಗ್ರೆಸ್ ಅಧ್ಯಕ್ಷರ ಕೈಲಿ, ಖರ್ಗೆ ಸಾಹೇಬ್ರ ಕೈಲಿ, ರಾಹುಲ್ ಗಾಂಧಿ ಅವ್ರ ಕೈಲಿ ನಾನು ಮಾಡ್ಸೋಕ್ಕಾಗಲ್ಲ. ಸೊ ಅದಕ್ಕೆಲ್ಲರಿಗೂ ಫೋನ್ ಮಾಡಿ ಫೋನ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ ತಲುಪಿಸಿ ಅಂತ ಹೇಳಿದ್ದೀವಿ. ನಿನ್ನೆ ಕ್ಯಾಬಿನೆಟಲ್ಲೂ ಕೂಡ.